ಅರ್ಧ ಅಡಿ ಮುಕ್ಕಾಲು ಅಡಿ ಹಳ್ಳಗಳಿರುತ್ತೆ. ಏಯ್ ನಿನಗೆ ನಿನಗೂ ಹಿಡಿಸ್ತೀರಿ, ಅವ್ನು ಅವ್ನು ಸ್ವಲ್ಪ ಹಿಡಿದ್ಬಿಡು ಯಾರು. ಯಾರೋ ಅಲ್ಲಿ ಸರ್ಯಾಗಿ ಬಿದ್ದವ್ರೆ. ಈ ರೋಡಲ್ಲಿ ಬೆಳಗ್ಗೆ ಸಂಜೆ ಅಷ್ಟೇ ಅಂತೆ ಬಸ್ ಬರೋದು. ಹಾಂ, ಹೋಗೋವ್ರ ಮನೆಗೆ ಇವತ್ತು ಚಿಕನ್ ಅಂತೆ. ಆ ಹಾಯ್ ಹಲೋ ಫ್ರೆಂಡ್ಸ್, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನಮ್ಮ ಹುಡುಗರೆಲ್ಲ ಕಾದ್ಕೊಂಡಿದ್ದಾರೆ. ನಾನೀಗ ಇನ್ನ ಊರಿನಿಂದ ಹೋಗ್ತಾ ಇದ್ದೀನಿ. ನಮ್ಮ ಸಂಘ ಬುಲ್ಲರೆಲ್ಲನೂ ಕರ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀನಿ. ಸಂಘ ಬುಲ್ಲ ಅಂದರೆ ಸೆಲೆಬ್ರಿಟಿ ಇದ್ದಾರಲ್ಲ ನನ್ನ ಗ್ರೂಪಲ್ಲಿ, ಅವ್ರನ್ನ. ಬಿಡಪ್ಪ ಜಾಗು. ಇಲ್ಲಿ ನೈಟ್ ಆದ್ರೆ ನೈಟ್ ಫುಲ್ಲು ಮಳೆ ಬೀಳ್ತಾಯಿದೆ. ನೈಟ್ ಬರೋ ಸುಮ್ಮನೆ ಹಂಗೆ ಬಿತ್ತು ಮಳೆ. ಈಗ ಇಲ್ಲಿಂದ ಕೈವಾರ ಹೋಗೋ ನನ್ನ ಪ್ಲ್ಯಾನು, ನೋಡ್ಬೇಕು ಅಲ್ಲಿ ಹೋದ್ಮೇಲೆ ಏನೇನಾಗುತ್ತೋ ಗೊತ್ತಿಲ್ಲ. ಇದು ಬ್ರಿಡ್ಜ್ ಫುಲ್ಲು ಕಿತ್ತೋಗಿತ್ತು, ಕಿತ್ತು ಕೆರೆ ಹಿಡ್ದಿತ್ತು. ಇವಾಗ ರೋಡ್ ಹಾಕ್ಬಿಟ್ಟಿದ್ದಾರೆ. ಫಸ್ಟ್ ಈ ಬ್ರಿಡ್ಜ್ ಮೇಲೂ ಬರೋಕ್ಕಾಗ್ತಾ ಇದೆಯಲ್ಲ, ಅಷ್ಟು ಹಂಗಿತ್ತು ಈ ಬ್ರಿಡ್ಜ್. ಹಾಕ್ತಾರೆ ಒಂದು ತಿಂಗಳಲ್ಲಿ ಎದ್ದೇಳ್ತಾ ಇದು. ಆ ಥರ ರೋಡ್ಗಳು ಹಾಕೋದು ಏನು ಅನ್ಕೊಂಡಿದ್ದೀರ ನೀವು? ಇನ್ನೊಂದು ಫಿಫ್ಟೀನ್ ಡೇಸ್ ಬಿಟ್ಟು ನೋಡಿ, ಆಲ್ರೆಡಿ ಇರುತ್ತೆ ಒಂದೊಂದು ಅರ್ಧ ಅಡಿ ಮುಕ್ಕಾಲು ಅಡಿ ಹಳ್ಳಗಳಿರುತ್ತೆ ನೋಡಿ. ಇಲ್ಲಿ ಆಲ್ರೆಡಿ ಆಗಿದೆ ಒಂದು.
ಹಳ್ಳಿನ ತಳ್ಳಿ ತಳ್ಳಿ ಎಲ್ಲಿ ಗುರು? ಆ ಕಡೆ ಬರ್ತಾನೆ, ಈ ಕಡೆ ಬರ್ತಾನೆ, ಯಾರು ಗುರು ಅವನು? ಫ್ರೆಂಡ್ಸ್ ಹತ್ರ ಎಲ್ಲಿದ್ದಾರೆ? ಇಲ್ಲೇ ಇರ್ತೀನಂದ್ರಲ್ಲ, ಎಲ್ಲಿ ಗುರು ಅವರು? ಹಲೋ, ಎಲ್ಲಿದೆ ಸುಶೀಲ್?
ಹಲೋ, ಇಲ್ಲಿ ಪೆಟ್ರೋಲ್ ಹಾಕ್ಸಕ್ ಬಂದಿದ್ದೀನಿ.
ಪೆಟ್ರೋಲ್ ಬಂಕ?
ಹಾ.
ನಾನು ಟ್ರೆಂಡ್ಸ್ ಮುಂದೆ ಇದ್ದೀನಿ.
ಹಾ.
ಟ್ರೆಂಡ್ಸ್ ಮುಂದೆ,
ಹಲೋ.
ಟ್ರೆಂಡ್ಸ್ ಟ್ರೆಂಡ್ಸ್ ಮುಂದೆ ಇದ್ದೀನೋ.
ಅದೇ ಇಲ್ಲಿ ಬಂದ್ಬಿಡು, ಈ ಕಡೆ ಬೆಂಗಳೂರು ಥಿಯೇಟರ್ ಸರ್ಕಲ್ ಹತ್ರ.
ಬೆಂಗಳೂರು ರೋಡಾ?
ಹಾ, ಎರಡನೇದು ಐತೆ ನೋಡಿ ಪೆಟ್ರೋಲ್ ಬಂಕು ಮುಂದೆದು.
ಯಾವ್ದು ಬೆಂಗಳೂರು ರೋಡಲ್ಲಿ ಯಾವ್ದು ಹೇಳಿ? ಇಂಡಿಯನ್ ಆಯಿಲಾ? ಸಂಡೇ ಆದರೆ ಈ ಮಾಲೂರಲ್ಲಿ ಕನ್ನಡದವ್ರಿಗಿನ್ನ ಈ ಕಡೆ ಇಂಡಸ್ಟ್ರಿಯಲ್ ಏರಿಯಾ ಅಂತ ಒಂದಿದೆ, ಅದರಲ್ಲಿರೋ ಜನಗಳೇ ಇಲ್ಲಿ ತುಂಬೋಗಿರ್ತಾರೆ. ಫ್ಯಾಕ್ಟ್ರೀಸಲ್ಲಿರೋ ಕೆಲಸ ವರ್ಕರ್ಸು ಅಂದರೆ ಅವ್ರು ಕರ್ನಾಟಕದವ್ರು ಅಂತೂ ಅಲ್ಲ ಯಾರು. ನಮ್ಮದಕ್ಕೆ ಇನ್ನೂ ಇದೆ ಒನ್ ಸಿಕ್ಸ್ಟಿ ಫ್ಯೂಯಲ್ ರೇಂಜು, ಬರೋವಾಗ ಹಾಕ್ಸೋದಾಗುತ್ತೆ, ನೋಡಬೇಕು ಎಲ್ಲೋರು ಅಣ್ಣವರು ಅಂತ. ಏ ಸಂಗಬಲ್ಲ, ಹಾಂ ನಾನು ಹಾಕ್ಸ್ಕೊತೀನಿ ಬರೋವಾಗ. ಏಯ್ ಹಾಕ್ಸ್ದಾ? ಹಾ ಏ ಗಂಡು ನಮ್ಮನ್ನ ಏನ ಇವನು? ಯಾವ್ದು ನೆಟ್ ಪ್ಯಾಂಟು? ಎಲ್ಗೋ ಸುಶೀಲ್
ಅದಕ್ಕೆ ಹೋಗೋಣ.
ಬಾ ನನ್ನ ಮಗನೇ, ಅದಕ್ಕೆ ಹೋಗ್ಬೇಕಾಗಿರೋದು ಹಿಂಗೆ ಎಲ್ಲ.
ಏನಣ್ಣ ತಿಂದ ಊಟ? ಊಟ ಮಾಡ್ದೇನು? ಮಾಡ್ದೆ ಊಟ? ಊಟ ಮಾಡ್ದ? ಏನು ಮಾಡಿದೆ?
ಚಿತ್ರಾನ್ನ, ದೋಸೆ, ಪಲಾವು, ಪ್ಲೇಟು, ಚಿತ್ರಾನ್ನ, ದೋಸೆ,
ಹಾಂ, ಅಷ್ಟೇ ಅಷ್ಟೇ.
ಎರಡು ದೋಸೆ, ನಾಲ್ಕು ಪ್ಲೇಟ್ ಚಿತ್ರಾನ್ನ.
ನಾವೆಲ್ಲ ಬ್ರಾಹ್ಮಣರು, ಚಿಕನ್ ತಿನ್ನಲ್ಲ, ಅದಕ್ಕೆ ಹೇಳ್ತಾ ಇದ್ದೀನಿ ನಾವು. ಕೇಳು ಸುಶೀಲ್ನ. ಅಲ್ಲ, ನಿಮ್ಮೂರು ಕರ್ಕೊಂಡೋಗಿ ಗಂಡು ಹೋಗೋಣ, ಏನಕ್ಕೂ ಕರ್ಕೊಂಡೋಗಿಲ್ಲ, ನಾವು ಕರ್ಕೊಂಡು ಹೋಗ್ತಾ ಇದ್ದೀರಿ ನೋಡು. ಅಮ್ಮನ ಇದೆಯೇ ನಗು. ಏನಾ ಏನಪ್ಪ ಇದು ಮಳೆ ಬೀಳಂಗೈತೆ. ನಮ್ಮೂರಲ್ಲಿ ಕ್ರಿಕೆಟ್ ಆಡ್ತಾ ಇದ್ರು, ಆರಾಮಾಗಿ ಕ್ರಿಕೆಟ್ ಆಡ್ತಾ ಇದ್ರು ನಮ್ಮೂರಲ್ಲಿ.
ಏನ
ನಮ್ಮೂರಲ್ಲಿ ಕ್ರಿಕೆಟ್ ಆಡ್ತಾ ಇದ್ರು.
ಊರಲ್ಲೇ ನಾನು ಬೇಡ ಟ್ರಿಪ್ ಹೋಗೋದು, ಕ್ರಿಕೆಟ್ ಆಡೋದು ಅಂದೆ.
ಹಾ,
ನನ್ನ ಮಗ ಕೇಳಲಿಲ್ಲ ತಪ್ಪು. ಆರಾಮಾಗಿ ಆಡ್ಕೊಂಡು ಇಟ್ಕೊಂಡಿದ್ದೆ.
ಯಾವುದಕ್ಕೋ ಯಾವುದು ಮುಂದೆ ಹಿಂದೆದಾ? ಮುಂದೆ ಹಿಂದೆದಾ?
ಎರಡಕ್ಕೂ ಚೆಕ್ ಮಾಡ್ತೀನಿ.
ಲೇ, ಇದು ಹಾಕೊಳ್ಳೋ ನನ್ನ ಮಗನ ಏನಕ್ಕೆ ಎತ್ಕೊಂಡ್ ಚಳಿ ಆಗ್ತಾ ಇಲ್ಲ ನಿಂಕ?
ಇಲ್ಲ ಕಣ, ಎತ್ತಲ್ಲ. ಇದನ್ನ ಹಾಕೊಂಡ್ರೆ ಇನ್ನೂ ಹೀಟ್ ಆಗುತ್ತೋ. ಒಳ್ಳೆ ಫ್ರೆಶ್ ಮೂಡಾಗ ಹೋಗ್ತಾ ಇದ್ದೀನಿ, ಇದನ್ನ ಹಾಕೊಂಡ್ರೆ ಬೆಚ್ಚಗಿರುತ್ತೆ.
ನೀನು ಯಾವಾಗ ಅದ್ರಾಗ ಇತ್ತು?
ಈಗ ಏರಿಸಿ.
ನಿನಗೆ ನಿನಗೂ ಹಿಡಿಸ್ತೀರಿ, ಅವ್ನು ಅವ್ನು ಸ್ವಲ್ಪ ಹಿಡಿದು ಬಿಡು ಯಾರು.
ಬಾಗುರು.
ಆಮೇಲೆ ಸೀದಾ ಮೇಲೆ ಹೊಂಟೋಗ್ತೀರಿ.
ಹಾಂ,
ಹಾಂ, ಡೈರೆಕ್ಟ್ ಒಳ್ಳೆ ಬರಲ್ಲ.
ಇರಲಿ, ಅವ್ನು ಫುಲ್ ಸ್ಟ್ರಾಂಗ್ ಅವನು, ಅವ್ನಿಗೂ ಹಿಡಿದು ಬಿಡು ಹೇಳ್ತೀನಿ. ಏ ಇಕ್ಸ್ಕೋರೋ.
ಇಲ್ಲಿ ಹಿಡಿದ್ರೆ ಸಿರಾಕ್ ಹೋಗ್ಬಿಟ್ಟು.
ಎಷ್ಟು ಇಕ್ಕಿದ್ಯಪ್ಪ? ನಿಂಗೆ ನಲ್ವತ್ತು, ಮುಂದೆ ಮೂವತ್ತೈದು.
ಅವನಿಗೊಂದು ಇಪ್ಪತ್ತಿಗೆ ಬಿಡು. ಓಹೋ, ಏ ಅಷ್ಟೊಂದು ಸ್ಟ್ರಾಂಗ್ ಇದೆ ನೀನು.
ಹೇಳ್ತೀಯಾ?
ಯಾವ ದುಕಾಲಿ ಪ್ಯಾಂಟ್ ಹಾಕೊಂಬಂದಿದ್ಯಲ್ಲೋ.
ಯಾಕೋ?
ಏ
ಸಖತ್ತಾಗೈತೆ. ಎಷ್ಟೋ ಕೇಳೋಣ.
ಏ ಐದು ರೂಪಾಯಿ ಕೊಡು.
ಇಂದರಲ್ಲೇ ಗಂಡು
Nine double eight.
ನೋಡು, ಅವನು ಮರ್ಯಾದೆ ಕೊಡಲ್ಲ ನಿನಗೇನು ಮಾಡೋದು? ಮಾತಾಡ್ತಾನೆ.
ನೀನು ಅವತಾರ ಗಂಡು ಆ ಶೂಗಳು ನೀನ.
ನಮ್ಮವನು ಫುಲ್ ರ್ಯಾಪರ್ ಆಗ್ಬಿಡವನು ಇವಾಗ.
ಏನಾಯ್ತು? ಇನ್ನು ಕೂಡ
ಏಯ್ ನೀನು ಹಿಂದ್ಯಾಕೆ ಬರೋ ಗಂಡು, ಹೋಗಿ ಮೆತ್ಕೊಂಡ್ಬಿಡು ಅವನ್ಗ ನನ್ನ ಮಗನೇ. ನಮ್ಮವನ್ ಫುಲ್ ಅವನ್ ಪಾಪ ಗಾಡಿ ಓಡ್ಸಕ್ ಬರಲ್ಲ, ಇವಾಗ ಕಲ್ಸ್ಕೊಡ್ತಾ ಇದೀನಿ ಅವನು. ಓ ವೆದರ್ ಒಂದು ಸಖತ್ತಾಗೈತೆ ಗುರು. ಆ ಕಡೆ ಫುಲ್ ಬಿಸಿಲು ಇಲ್ಲ, ಈ ಕಡೆ ಫುಲ್ ಮಳೆನೂ ಇಲ್ಲ, ಕೂಲಾಗೈತೆ. ಹಿಂಗಿದ್ರೆ ಎಷ್ಟು ದೂರ ಆದರೂ ರೈಡ್ ಮಾಡ್ಬೋದು ಆರಾಮಾಗಿ. ಇಲ್ಲಾಂದರೆ ನೋಡು ಗುರು, ಬಿಸಿಲಾದರೆ ಫುಲ್ ಬಿಸಿಲು, ರೈಡ್ ಮಾಡೋಕ್ಕೆ ಆಗಲ್ಲ. ಮಳೆ ಆದರೆ ಅಂತೂ ಇನ್ನೂ ಹೇಳ್ಬೇಕಾ. ಅದೇನಿಲ್ಲ ಸುಶೀಲ್, ಸ್ಲೋ ಸ್ಲೋ ಮಾಡಿದಾಗ ಅಷ್ಟೇ ಗೇರ್ ಚೇಂಜ್ ಮಾಡು. ಯಾರೋ ಅಲ್ಲಿ ಸರ್ಯಾಗಿ ಬಿದ್ದವ್ರೆ.
ಏನೋ ಸ್ಕೂಟಿ ಏನೋ ಗುದ್ದಿಂಗಿದೆ ಆಟೋಗೆ, ಅವನು ಫುಲ್ ಬಿದ್ದೋಗಿದ್ದಾನೆ. ಹಿಂದೆ ಆಟೋ. ಏ ಯಾಕೋ
ಅಣ್ಣ ಬ್ರೇಕ್ ಹೊಡಿತಾ ಇಲ್ಲ ಇವನು.
ಕಳ್ಸ್ಕೊಡು ನನ್ನ ಮಗನೇ ಮೆಲ್ಲಿಗ, ಕಳ್ಸ್ಕೊಡು ಮೆಲ್ಲಿಗ.
ಒಂದೇ ಬಸ್ ಇರೋದು.
ಬೆಳಗ್ಗೆ ಸಾಯಂಕಾಲ ಅಷ್ಟೇ.
ಹಾಂ, ಒಂದೇ ಬಸ್.
ಇದು ಪ್ರೈವೇಟ್ ಬಸ್ಸುಗಳು ಬರಲ್ಲ?
ಹಾಂ, ಮನೆ ಹತ್ರ.
Private bus private private bus ಬರಲ್ಲ, ಗೌರ್ಮೆಂಟ್ ಮಾತ್ರ.
ಹಾಂ, ಗೌರ್ಮೆಂಟ್ ಅಂದ್ರೆ ಒಂದೇ ಬಸ್ ಬರೋದು. ಗೌರ್ಮೆಂಟ್
ಬೆಳಗ್ಗೆ ಎಷ್ಟೊತ್ತು ಬರುತ್ತೆ?
ಬೆಳಗ್ಗೆ ಒಂಬತ್ತುವರೆಗೆ ಹಿಂಗೆ ಹೋಗುತ್ತೆ, ಆಮೇಲೆ ಸಾಯಂಕಾಲ ನಾಲ್ಕೂವರೆಗೆ ಹಿಂಗೆ ಬರುತ್ತೆ.
ಹಾಂ,
ದೇವರ್ಗೆ ಹೋಗೋದು.
ಕೈವಾರ್ಕ. ನೀವೇಲಿ ಇನ್ನೊಂದು ಬಸ್ ಹಾಕ್ಸ್ಕೋಬೇಕಲ್ಲ.
ಅದು ಹಾಕ್ಬೇಕಲ್ಲ.
ಇವಾಗ ಸ್ಕೂಲ್ಗೆ ಹೋಗೋದೆಲ್ಲ ಅದರಲ್ಲೇನಾ?
ಸ್ಕೂಲ್ಗೆ ಹೋಗೋದು ಅದು ಅದು ಸ್ಕೂಲ್ ಬರೋದು ಹಿಂಗೆ ಹೋಗುತ್ತೆ, ಸ್ಕೂಲಿಂದ ಹೋಗೋವಾಗ ಹಿಂಗೆ ವಾಪಸ್ ಬರುತ್ತೆ.
ಹಾಂ,
ಉಲ್ಟಾ ಅದು. ನಾವು ಸ್ಕೂಲ್ಗೆ ಹೋಗೋದು ವಾಪಸ್.
ಹಂಗೆ.
ನಾವು ವೇಮಗಲ್ಗೆ ಹೋಗ್ತೀವಿ ನೋಡು, ಅವಾಗ ಕೇವಾರ್ಗೆ ಹೋಗುತ್ತೆ, ವೇಮಗಲಿಂದ ಪಲಾವ್ ಕೋಲಾರ್ಗೆ ಹೋಗುತ್ತೆ.
ಹ್ಞೂ, ಹಾಂ, ನೀವು ಅವ್ನು ಬಸ್ ಅವ್ನು ಕೇಳಬೇಕಲ್ಲ, ನಮ್ಮ ಸ್ಕೂಲ್ಗೆ ಹೋಗೋಕೆ ಇದ್ರಾಗುತ್ತೆ, ನೀವು ಬೇಗ ಬರ್ರಿ ಅಂತ.
ಏನೋ ಕುಣಿತಾ ಇದ್ಯಾ?
<laughs>
ಆ ಏನೋ ಹೇಳ್ತಾ ಇದ್ಯಾ?
ಏನ ಒಂದು ಇವರು ಈ ರೋಡಲ್ಲಿ ಒಂದೇ ಬಸ್ ಅಂತೆ ಬರೋದು, ಅದೇ ಕೇಳ್ತಾ ಇದ್ದೀನಿ. ಒಂದೇ ಬಸ್ ಅಂತೆ ಬರೋದು. ಹ್ಞೂ, ಅದೇ ಬೆಟ್ಟ.
ಅದೇ ನಮ್ಮೂರ್ ಬೇಡ.
ನಿಮ್ಮೂರಾ? ಏನು ಏನು ಮೇಲೆ ಏನು ದೇವ್ರವರು ಅಲ್ಲಿ ಮೇಲೆ?
ಹಾಂ,
ಮೇಲೆ ಏನಿದೆ ಅದರಲ್ಲಿ?
ಬೇರೆ ಇಲ್ಲ. ಅದು ಇನ್ನೊಂದು ಐತೆ ಪಿ ಜಿ ಬೆಟ್ಟ, ಅದ್ರಲ್ಲಿ ಬೇರೆ ಬೆಟ್ಟ.
ಹಾಂ, ಈ ಕಡೆ ಎಲ್ಲ ರಾಗಿ ಕೊಯ್ದಾಕಿದ್ದೀರಾ?
ಹಾಂ,
ರಾಗಿ ಎಲ್ಲ ಕೊಯ್ದ್ಬಿಟ್ಟಿದ್ದೀರಾ ನಿಮ್ಮೂರ ಕಡೆ?
ಅದು ನಾಯಿಗಳು
ಅಲ್ಲಲ್ಲ, ರಾಗಿ ರಾಗಿ ಹಾಂ, ಎಲ್ಲ ಕೊಯ್ದ್ಬಿಟ್ಟಿದ್ರಲ್ಲ
ಆಗಿನ ನಾನು.
ನಿಮ್ಮೂರ ಕಡೆ ರಾಗಿ ಎಲ್ಲ ಕೊಯ್ದು. ಹಾಂ, ಹೋಗಿ ಆಡೋಗು. ಮೊಸಳೆ ಐತೆ ಮೊಸಳೆ.
ಅಲ್ಲ ಇಲ್ಲ ಇಲ್ಲ
<laughs> ಏನು ನಿನ್ನಂಗೆ ಅನ್ಕೊಂಡಿದ್ದೇನೋ ಅವನು, ನಿನ್ನಂಗೆ ಅನ್ಕೊಂಡಿದ್ದೇನೋ ಅವನು.
ಆಳ ಇಲ್ಲ ಅಂತ ಅವನೇ ಹೇಳ್ತಿದ್ದಾರಲ್ಲ. ನೋಡ್ತಿರಲ್ಲ.
ಹೋಗ್ತೀರಲ್ಲ, ನೋಡ್ತೀರಲ್ಲ.
ಬೇಡ ಬೇಡ, ಬೇಜಾರು ಟ್ರಿಪ್ಪು.
ಅವನೊಂದು ಹೇಳ, ನೀನೊಂದು ಹೇಳು. ಅವನೇನು ಹೊಡಿತ, ಅವನು ಹೇಳಿ ಹೇಳಿದ್ದು ಇವಾಗ.
ಹುಡುಗಿನವ್ರಿಗೆ ಹೆಣ್ಣು ನೋಡಕ್ಕೆ, ಅವ್ರ ಹುಡುಗಿನವ್ರಿಗೆ ಹೆಣ್ಣು ಹೆಣ್ಣು ನೋಡಕ್ ಹೋಗ್ತಾ ಇದ್ವಿ.
ಯಾವ?
ಯಾವ
ಇದೇನು ಊರು ನಿಮ್ಮದು? ಇದೇ ಊರು ಯಾವ್ದಿದು? ಸಂಜಿಮಲೆ.
Thanks ಅಣ್ಣ.
ಹ್ಞೂ
ಸರಿನಾ, ಬಾಯ್ ಅಪ್ಪಿ.
ಹೋಗ ಅವ್ರ ಮನೆಗೆ ಇವತ್ತು ಚಿಕನ್ ಅಂತೆ.
ಹೌದಾ? ಕವರಲ್ಲಿ ಇಟ್ಕೊಳನಲ್ಲ, ನಾವು ಬರ್ಬೇಕು ಅನ್ಬೇಕಿತ್ತು. ನಾವು ಕೇಳಿದ್ರೆ ಕೇಳ್ತಾ ಇದ್ದೆ.
ಇನ್ನ ಕೈವಾರ ಹದಿನಾಲ್ಕು ಕಿಲೋಮೀಟ್ರ್ ಐತೆ ಗುರು, ಹದಿನಾಲ್ಕು ಇದೆ. ಆರಾಮಾಗಿ ಮಾತಾಡ್ಕೊಂಡು ಹೋಗ್ಬೋದು ಗುರು, ಪೀಸಾಗಿ.